ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಗೆ ಸ್ವಾಗತ. ಈ ಸೆಷನ್ ಅಲ್ಲಿ ನಾವು ನಿನ್ನೆಯಷ್ಟೇ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಇದ್ದೇನೆ. ಸೊ ಈ ಹುದ್ದೆಗೆ ನೀವು ಅಪ್ಲೈ ಮಾಡಬೇಕಾಗಿದ್ರೆ PUC ಅಥವಾ ಸಮಾನ ವಿದ್ಯಾರ್ಹತೆಯನ್ನ ಮಾಡಿರ್ಬೇಕಾಗಿರುತ್ತೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಲೇಬೇಕಾಗಿದ್ದರೆ ಸೊ ಯಾವುದು ಟ್ರಂಪ್ ಕಾರ್ಡ್ ಅಥವಾ ಪ್ರಮುಖವಾಗಿ ನೀವು ಮಾಡಲೇಬೇಕಾಗಿರ್ತಕ್ಕಂಥ ಕೆಲವೊಂದು ಸಂಗತಿಗಳನ್ನ ನಾನು ಡಿಸ್ಕಸ್ ಮಾಡ್ತಾ ಬರ್ತೇನೆ. ಸರಿಸುಮಾರು 1000 ಹುದ್ದೆಗಳಿಗೆ ಇದು ನೋಟಿಫೈ ಆಗಿರುತ್ತೆ. ಸೊ ಈ ಒಂದು ಪರೀಕ್ಷೆಯನ್ನ KEA ಅಥವಾ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಕಂಡಕ್ಟ್ ಮಾಡಲಾಗ್ತಾ ಇದೆ. ಸೊ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ಮಾರ್ಚ್ ಮೊದಲನೇ ವಾರದಿಂದ ತರಗತಿಗಳನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಂಖ್ಯೆಗಳಿಗೆ ನೀವು ಕರೆ ಮಾಡಬಹುದಾಗಿರುತ್ತೆ. ಹಾಗಿದ್ರೆ ಈಗ ನೋಟಿಫೈ ಆಗಿರ್ತಕ್ಕಂಥ ಹುದ್ದೆಯನ್ನ ನಾವೇನಂತ ಕರಿತೀವಿ ಅಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ಅಂತ ಕರಿತೇವೆ. ಪೇ ಸ್ಕೇಲ್ ಎಷ್ಟಿರುತ್ತೆ ಅಂದ್ರೆ 21,400 ರೂಪಾಯಿಗಳಿಂದ 42,000ದವರೆಗೆ ನಾವು ವೇತನ ಶ್ರೇಣಿಯನ್ನ ನೋಡಬಹುದಾಗಿರುತ್ತೆ. ಒಟ್ಟು ಹುದ್ದೆಗಳ ಸಂಖ್ಯೆ 1,000 ಹುದ್ದೆಗಳಿಗೆ ಅಥವಾ ವೇಕೆನ್ಸೀಸ್ಗಳಿಗೆ ಈಗ ನೋಟಿಫಿಕೇಶನ್ ಆಗಿರುತ್ತೆ. ಹಾಗಿದ್ರೆ ಯಾವುದೇ ಒಂದು ಪರೀಕ್ಷೆಯನ್ನ ಬರಿಬೇಕಾಗಿದ್ರೆ ನಾವು ಮೊದಲು ಚೆಕ್ ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಏನನ್ನ ಓದಬೇಕು, ಏನನ್ನ ಓದಬಾರ್ದು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಸೊ ಆ ಒಂದು ಮಾಹಿತಿಯನ್ನ ನಾವು ನೋಟಿಫಿಕೇಶನ್ ಅಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ KEA release ಮಾಡಿರ್ತಕ್ಕಂಥ ಈ ಒಂದು ನೋಟಿಫಿಕೇಶನ್ ನ ಪ್ರಕಾರ ನಾವು ಎರಡು ಪರೀಕ್ಷೆಗಳನ್ನ ಬರಿಬೇಕಾಗಿರುತ್ತೆ. ಒಂದು ಪತ್ರಿಕೆ 1, ಇನ್ನೊಂದು ಪತ್ರಿಕೆ 2 ಆಗಿರುತ್ತೆ. ಸೊ ಎರಡೂ ಕೂಡ MCQs ಆಗಿರುತ್ತೆ, ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಥವಾ ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳಾಗಿರುತ್ತೆ. ಪ್ರತಿ ಪ್ರಶ್ನೆಗಳಿಗೆ 4 ಆಪ್ಷನ್ಸ್ ಇರುತ್ತೆ. ಆ ನಾಲ್ಕರಲ್ಲಿ ಒಂದು ಮಾತ್ರ ಸರಿ ಉತ್ತರವಾಗಿರುತ್ತೆ. ಸೊ ಅದನ್ನ ನೀವು ಆಯ್ಕೆ ಮಾಡಬೇಕಾಗಿರುತ್ತೆ. ಸೊ ಪತ್ರಿಕೆ 1ರಲ್ಲಿ 100 ಪ್ರಶ್ನೆಗಳಿರುತ್ತೆ. ಸೊ ಪ್ರತಿ ಸರಿ ಉತ್ತರಕ್ಕೆ ನಿಮ್ಗೆ ಒಂದು ಅಂಕವನ್ನ ನೀಡಲಾಗುತ್ತೆ. ಸೊ ಟೋಟಲ್ ಮಾರ್ಕ್ಸ್ ಬಂದು 100 ಆಗಿರುತ್ತೆ. ಸೊ ನಿಮ್ಗೆ ಒಂದು ಪತ್ರಿಕೆಯನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ 2 ಅವರ್ಸ್ ಟೈಮ್ ಅನ್ನ ಕೊಡ್ತಾರೆ. ಸೊ ಎರಡನೇ ಪತ್ರಿಕೆಯಲ್ಲೂ ಕೂಡ 100 ಪ್ರಶ್ನೆಗಳಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕ ಇರುತ್ತೆ. ಸೊ ಇದನ್ನು ಬರೀಲಿಕ್ಕೂ ಕೂಡ ನಿಮ್ಗೆ 2 ಗಂಟೆಗಳ ಕಾಲ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಇವೆರಡರ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನ ನಾನು ನೋಡೋದಾದ್ರೆ, ಸೊ ಈ ಪತ್ರಿಕೆ ಒಂದನ್ನ ನಾವು ಜನರಲ್ ಸ್ಟಡೀಸ್ ಅಥವಾ ಸಾಮಾನ್ಯ ಜ್ಞಾನ ಅಂತ ಕರಿಬೋದಾಗಿರುತ್ತೆ. ಸೊ ಪತ್ರಿಕೆ ಎರಡನ್ನ ನಾವು ಕಮ್ಯುನಿಕೇಶನ್ ಪೇಪರ್ ಅಥವಾ ಸಂವಹನ ಪತ್ರಿಕೆ ಅಂತ ಕರಿಬೋದಾಗಿರುತ್ತೆ. ಹಾಗಿದ್ರೆ ನಾನು ಅವಾಗ್ಲಿಂದ ಹೇಳ್ತಾ ಇದ್ದೆ, ಟ್ರಂಪ್ ಕಾರ್ಡ್ ಏನು, ಈ ಪರೀಕ್ಷೆಯಲ್ಲಿ ನಾನು ಪಾಸ್ ಆಗ್ಬೇಕಾಗಿದ್ರೆ ನಾನು ಏನ್ ಮಾಡ್ಬೇಕು? ವೆರಿ ವೆರಿ ಸಿಂಪಲ್. ಏನೋ ಡಿಫ್ರೆನ್ಸ್ ಏನು ಅಂದ್ರೆ, ಸೊ GS ಅಲ್ಲಿ 8 ಸಬ್ಜೆಕ್ಟ್ಸ್ ಇದಾವೆ. ಅಂದ್ರೆ ಇಲ್ಲಿ 8 ವಿಷಯಗಳನ್ನ ನಾನು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕಾಗಿರುತ್ತೆ. ಬಟ್ ಕಮ್ಯುನಿಕೇಶನ್ ಬಂದಾಗ 3 ಸಬ್ಜೆಕ್ಟ್ಸ್ಗಳನ್ನ ಮಾತ್ರ ನಾವು ಅಧ್ಯಯನ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡಿ, 8 ಸಬ್ಜೆಕ್ಟ್ಸ್ಗಳನ್ನ ಓದಿದರೂ ಕೂಡ ನಿಮಗೆ 100 ಪ್ರಶ್ನೆಗಳೇ ಬರುತ್ತೆ. ಬಟ್ ಇದೇ 100 ಪ್ರಶ್ನೆಗಳನ್ನ ನಾವು ಕೇವಲ 3 ಸಬ್ಜೆಕ್ಟ್ಸ್ಗಳಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಅದರಿಂದ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸಬೇಕಾಗಿದ್ರೆ ಜಾಸ್ತಿ ಫೋಕಸ್ ಎಲ್ಲಿ ಮಾಡಬೇಕು ಅಂದ್ರೆ ಪೇಪರ್ 2 ಅಲ್ಲಿ ನೀವು ಹೆಚ್ಚಿನ ಫೋಕಸ್ ಮಾಡಿದ್ದೆ ಆದಲ್ಲಿ ನೀವು ಪಾಸ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಬಹಳ ಜಾಸ್ತಿ ಇರುತ್ತೆ. ಪೇಪರ್ 2 ಅನ್ನ ನಾವು ಏನಕ್ಕೆ ಇನ್ನೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನ ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಸೊ ಪತ್ರಿಕೆ ಒಂದರಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಸ್ ಯಾವ್ದ್ಯಾವ್ದು ಅಂತ ಡಿಸ್ಕಸ್ ಮಾಡ್ತಾ ಬರ್ತೇನೆ. ಸೊ ಇದರಲ್ಲಿ ಬಂದಿರತಕ್ಕಂಥ ಮೊದಲನೇ ಸಬ್ಜೆಕ್ಟ್ ಅನ್ನ ನಾವು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು ಅಂತ ಕರಿತೇವೆ. ನೋಡಿ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ general studies in relation to currentaffairs ಅಂತ ಹೇಳ್ತಾರೆ. ನಾವು what is the meaning of this? So KEA examination conduct ಮಾಡ್ತಾ ಇರೋದ್ರಿಂದ 2023-24ನೇ ಸಾಲಿನಲ್ಲಿ KEA ವತಿಯಿಂದ ಸಾಕಷ್ಟು ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡಿರ್ತಾರೆ. ಸೊ ಆ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಅನಲೈಸ್ ಮಾಡಿದ್ರೆ ಗೊತ್ತಾಗುತ್ತೆ, ಸರಿಸುಮಾರು 20ರಿಂದ 25 ಪ್ರಶ್ನೆಗಳನ್ನ ಅವರು ಪ್ರಚಲಿತ ಘಟನೆಗಳಿಂದ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಗಮನಿಸಿರ್ಬೋದಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಈ ಪರೀಕ್ಷೆಯಲ್ಲೂ ಕೂಡ ಪ್ರಚಲಿತ ಘಟನೆಗಳಂತಕ್ಕಂಥದ್ದು one of the important segments ಆಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗಿರುತ್ತೆ. ಬಟ್ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಪ್ರಚಲಿತ ಘಟನೆಗಳಿಂದ ನೇರವಾಗಿ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಪ್ರಚಲಿತ ಘಟನೆಗಳನ್ನ ಜನರಲ್ ಸ್ಟಡೀಸ್ಗೆ ಲಿಂಕ್ ಮಾಡ್ತಾನೆ. ನಾವು what you mean by this? For example, ನೀವು ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ನೀವು currentaffairs ಅಲ್ಲಿ ಓದಿರ್ತೀರ, ಒಂದು ರಾಷ್ಟ್ರ ಒಂದು ಚುನಾವಣೆ. ಸೊ ಈ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಒಂದು ಕಮಿಟಿಯನ್ನ ಫಾರ್ಮೇಶನ್ ಮಾಡಿರ್ತಾರೆ. ಸೊ ಈ ಕಮಿಟಿಯ ಮುಖ್ಯಸ್ಥರು ಯಾರು ಅಂತ ನೀವು ಪ್ರಚಲಿತ ಘಟನೆಗಳಲ್ಲಿ ಓದಿರ್ತೀರಾ. ಸೊ ಅದರ ಮೇಲೆ ಪ್ರಶ್ನೆ ಕೇಳಿದಾಗ ಅದು ನೇರವಾಗಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕ್ವೆಶನ್ ಆಗಿರುತ್ತೆ. ಸೊ ಇದೇ ಕ್ವೆಶನ್ ಅನ್ನ ಅವರು ನಿಮ್ಮ ಪಾಲಿಟಿ ಅಥವಾ ಸಂವಿಧಾನಕ್ಕೆ ಲಿಂಕ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಇದೇ ಕ್ವೆಶನ್ ಅನ್ನ ನಾವು ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನ ಜಾರಿಗೊಳಿಸಿದ್ರೆ ಯಾವ ಯಾವ ವಿಧಿಗಳನ್ನ ತಿದ್ದುಪಡಿ ಮಾಡಬೇಕು, ಅಂದ್ರೆ ಯಾವ ಯಾವ ಆರ್ಟಿಕಲ್ಸ್ ಅನ್ನ ತಿದ್ದುಪಡಿ ಮಾಡಬೇಕು ಅಂತ ಪ್ರಶ್ನೆ ಕೇಳ್ಬೋದಾಗಿರುತ್ತೆ. ಸೊ ಅದನ್ನೇ ನಾವೇನಂತ ಕರಿತೀವಿ ಅಂದ್ರೆ ಪ್ರಚಲಿತ ಘಟನೆಗಳು ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ ಅಂತ ಕರಿತೇವೆ. ಸೊ ಈ ಒಂದು ನಿಟ್ಟಿನಲ್ಲಿ ಜ್ಞಾನಗಂಗೋತ್ರಿ ಸಂಸ್ಥೆಯಿಂದ ಪ್ರತಿದಿನ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳನ್ನ ನಾವು ಮಾಡಿದಾಗ ಕೇವಲ ಪ್ರಚಲಿತ ಘಟನೆಗಳನ್ನ ಮಾತ್ರ ನಾವು ಡಿಸ್ಕಸ್ ಮಾಡೋದಿಲ್ಲ. ಸೊ ಅದು ಜನರಲ್ ಸ್ಟಡೀಸ್ಗೆ ಏನೇನು ರಿಲೆವೆನ್ಸ್ ಇದೆ ಅದನ್ನು ಕೂಡ ನಾವು ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಅದ್ರ ಜೊತೆಗೆ ಒಂದು ವರ್ಷದ ಪ್ರಚಲಿತ ಘಟನೆಗಳನ್ನ ನಾವು ಕಂಪೈಲೇಷನ್ ಮಾಡ್ತಾ ಇದ್ದೇವೆ. ಸೊ ಆ ಕಂಪೈಲ್ ಮಾಡಿರ್ತಕ್ಕಂಥ ಕಾಪಿ ಮತ್ತೆ ಅದರ ವಿಡಿಯೋಗಳನ್ನು ಕೂಡ ನಾವು ಪ್ರಸ್ತುತಪಡಿಸ್ತೇವೆ. ಸೊ ಅಲ್ಲಿಗೆ ಒಂದು ಸೆಕ್ಷನ್ ಅನ್ನ ಜ್ಞಾನಗಂಗೋತ್ರಿ ಸಂಸ್ಥೆ ಸೊ ನಿಮ್ಗೆ ಸಪೋರ್ಟ್ ಮಾಡುತ್ತೆ ಅಂತಕ್ಕಂಥ ಮಾಹಿತಿಯನ್ನ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಸೊ ಎರಡನೇ ಕಾನ್ಸೆಪ್ಟ್ ಅನ್ನ ನಾವು ದೈನಂದಿನ ಗ್ರಹಿಕೆಯ ವಿಷಯಗಳು ಅಂತ ಹೇಳ್ತಾರೆ. ನಾವು what you mean by this? ದೈನಂದಿನ ಗ್ರಹಿಕೆಯ ವಿಷಯಗಳನ್ನ ನಾವು ಎರಡು ರೀತಿಯಾಗಿ ಇಂಟರ್ಪ್ರೆಟ್ ಮಾಡ್ಬೋದಾಗಿರುತ್ತೆ. ಒಂದೇನು ಅಂದ್ರೆ, ಸೊ ನಮ್ಮ ದಿನನಿತ್ಯದ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆಯುತ್ತೆ. ಸೊ ಆ ಒಂದು ಘಟನೆಗಳಲ್ಲಿ ನಾವು ಯಾವ ಡಿಸಿಷನ್ ಅನ್ನ ತೆಗೆದುಕೊಳ್ತೇವೆ, ಅಂದ್ರೆ ನಮ್ಮ ನಿರ್ಧಾರಗಳು ಹೇಗಿರುತ್ತೆ, ಸೊ ಅದರ ಮೇಲೆ ಪ್ರಶ್ನೆಗಳನ್ನ ಕೇಳ್ಬೋದಾಗಿರುತ್ತೆ. ಅಂದ್ರೆ ಒಂದು ಘಟನೆ ಕೊಡ್ತಾರೆ, ಒಂದು ಇನ್ಸಿಡೆಂಟ್ ಕೊಡ್ತಾರೆ. ಸೊ ಆ ಒಂದು ಇನ್ಸಿಡೆಂಟ್ ನಲ್ಲಿ ನಿಮ್ಮ ನಿರ್ಧಾರ ಏನಾಗಿರುತ್ತೆ ಅಂತಕ್ಕಂಥ ನಾಲ್ಕು ಆಯ್ಕೆಗಳನ್ನ ಕೊಡ್ತಾರೆ. ಆ ನಾಲ್ಕು ಆಯ್ಕೆಗಳು ನಿಮ್ಮ ಸೈಕಾಲಜಿಯನ್ನ ತೋರಿಸುತ್ತೆ, ಅಂದ್ರೆ ನಿಮ್ಮ ಮನೋಸ್ಥಿತಿಯನ್ನ ತೋರಿಸುತ್ತೆ. ಸೊ ನಿಮ್ಮ ಮನಸ್ಥಿತಿಯನ್ನ ಪರೀಕ್ಷೆ ಮಾಡಲಿಕ್ಕೆ ಈ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರಡ್ಯೂಸ್ ಮಾಡಿರ್ತಾರೆ. ಅದು ಇಂಟರ್ಪ್ರಿಟೇಷನ್ ನಂಬರ್ 1 ಆಗಿರುತ್ತೆ. ಸೊ ಇಂಟರ್ಪ್ರಿಟೇಷನ್ ನಂಬರ್ 2 ಏನು ಅಂದ್ರೆ, ಸೊ ನಮ್ಮ ದೈನಂದಿನ ಜೀವನದಲ್ಲಿ ಅಪ್ಲೈಡ್ ಸೈನ್ಸ್ ಅಂತ ಕರಿತೇವೆ. ಯಾಕಂದ್ರೆ ಇಲ್ಲಿ ಸಂಪೂರ್ಣ ಸಿಲೆಬಸ್ ಅಲ್ಲಿ ಎಲ್ಲೂ ಕೂಡ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಲಾಗಿಲ್ಲ.
ಪ್ರಾಬಬಲಿ ಅದು ಅಪ್ಲೈಡ್ ಸೈನ್ಸ್, ಅನ್ವಯಿಕ ವಿಜ್ಞಾನ ಅಂತ ನಾವೇನು ಹೇಳ್ತೇವೆ. ಸೊ ಆ ಪ್ರಶ್ನೆಗಳನ್ನ ದೈನಂದಿನ ಗ್ರಹಿಕೆಯ ವಿಷಯಗಳಲ್ಲಿ ಕೇಳ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಕಬ್ಬಿಣ ತುಕ್ಕು ಹಿಡಿಯುತ್ತೆ ಅಂದ್ರೆ ಐರನ್ ರಸ್ಟ್ ಆಗುತ್ತೆ. ಸೊ ರಸ್ಟ್ ಆಗ್ಲಿಕ್ಕೆ ಕಾರಣವಾಗಿರ್ತಕ್ಕಂಥ ಅನಿಲ ಯಾವುದು, ಅಥವಾ ಕಬ್ಬಿಣ ತುಕ್ಕು ಹಿಡಿದಾಗ ಅದರ ಫಾರ್ಮುಲಾ ಯಾವುದು, ಹಾಲು ಮೊಸರಾಗುತ್ತೆ ಅಂದ್ರೆ conversion of milk into curd. So ಇದರಲ್ಲಿ ಏನೋ ಉಪಯೋಗ ಆಗ್ತಕ್ಕಂಥ ಮೈಕ್ರೋ ಆರ್ಗ್ಯಾನಿಸಮ್ ಯಾವುದು, ಇದೆಲ್ಲ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಸುತ್ತಮುತ್ತಲೂ ನಡೀತಾ ಇರ್ತಕ್ಕಂಥ ವಿಷಯಗಳಾಗಿರುತ್ತೆ. ಸೊ ಇದರ ಮೇಲೆ ಏನೋ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಾಧ್ಯತೆಯನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಅದು ಪಾಯಿಂಟ್ ನಂಬರ್ 2 ಆಗಿರುತ್ತೆ. ಪಾಯಿಂಟ್ ನಂಬರ್ 3 ಏನು ಅಂದ್ರೆ ಭಾರತ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು ಅಂತ ಹೇಳ್ತಾರೆ. ಇದನ್ನು ನೇರವಾಗಿ ಕೇಳಿದ್ದಾರೆ. ಸೊ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಪಾಲಿಟಿಗೆ ಸಂಬಂಧಪಟ್ಟಂತೆ ಸೊ ನೀವು ಸಂಪೂರ್ಣ ಮಾಹಿತಿಯನ್ನು ಅಧ್ಯಯನ ಮಾಡಬೇಕಾಗಿರುತ್ತೆ, ನೆನಪಿರಲಿ. ಸೊ ಇದು PUC based examination ಆಗಿರೋದ್ರಿಂದ ಪ್ರಶ್ನೆಗಳು ಅಷ್ಟೊಂದು ಕಾಂಪ್ಲೆಕ್ಸ್ ಆಗಿರೋದಿಲ್ಲ. ಏನೋ ಸೂಪರ್ಫಿಷಿಯಲ್ ಲೆವೆಲ್ ಅಲ್ಲಿ ನೀವು ಅಧ್ಯಯನವನ್ನು ಮಾಡಬಹುದಾಗಿರುತ್ತೆ. ಸೊ ಆಲ್ರೆಡಿ ನೀವು ಇನ್ ಡೆಪ್ತ್ ಅಧ್ಯಯನ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ. ಸೊ ಈ ಒಂದು ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ಸ್ವಲ್ಪ ಸರ್ಫೇಸ್ ಲೆವೆಲ್ ಅಲ್ಲಿ ನೀವು ರಿವಿಷನ್ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕಾಗಿರುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂದ್ರೆ, ಸೊ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಇತಿಹಾಸ ಅಂತ ಹೇಳ್ತಾನೆ. ಅಂದ್ರೆ ನಾವು ಇಂಡಿಯನ್ ಹಿಸ್ಟ್ರಿ ಓದುವಾಗ ಜಾಸ್ತಿ ಫೋಕಸ್ ಎಲ್ಲಿ ಮಾಡ್ಬೇಕಂದ್ರೆ ನಾವು ಕರ್ನಾಟಕದ ಇತಿಹಾಸದ ಬಗ್ಗೆ ಹೆಚ್ಚಿನ ಫೋಕಸ್ ಅನ್ನ ಮಾಡಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಕಿಂಗ್ಡಮ್ ಅಥವಾ ರಾಜವಂಶದ ಬಗ್ಗೆ ನೀವು ಏನೋ ಅಧ್ಯಯನ ಮಾಡ್ತಾ ಇದ್ರೆ, ಸೊ ಆ ಒಂದು ಕಿಂಗ್ಡಮ್ ಭಾರತ ದೇಶವನ್ನ ಜೊತೆಗೆ ಭಾರತ ದೇಶದಲ್ಲಿರ್ತಕ್ಕಂಥ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರು ಆಳ್ವಿಕೆಯನ್ನು ನಡೆಸಿರ್ತಾರೆ. ಬಟ್ ಜಾಸ್ತಿ ನೀವು ಓದಬೇಕಾಗಿರೋದು ಕರ್ನಾಟಕದಲ್ಲಿ ಅವರ ಆಡಳಿತ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡಬೇಕಾಗಿರುತ್ತೆ. ಸೊ ಅದ್ರ ಜೊತೆಗೆ ಕರ್ನಾಟಕದ ಕೆಲವೊಂದು ರಾಜವಂಶರುಗಳಿರ್ತಾರೆ. ಸೊ ಅವರ ಬಗ್ಗೆ ನೀವು ಹೆಚ್ಚಿನ ಫೋಕಸ್ ಅನ್ನ ಮಾಡಬೇಕಾಗಿರತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿರುತ್ತೆ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಅನ್ನು ನಾವು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತಾದ ವಿಷಯಗಳು ಅಂತ ಕರಿತೇವೆ. ಅದಕ್ಕಿಂತ ಮುಖ್ಯವಾಗಿ ಭಾರತದ ಭೂಗೋಳ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಭೂಗೋಳ ಅಂತ ಹೇಳ್ತಾರೆ. ಅಂದ್ರೆ you need to study Indian geography in relevance with Karnataka ಅಂತ ಕೇಳ್ತಾರೆ. ಅಂದ್ರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಭೌಗೋಳಿಕ ಅಧ್ಯಯನವನ್ನ ನೀವು ಮಾಡಬೇಕಾಗಿರುತ್ತೆ. ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಇಂಡಸ್ಟ್ರೀಸ್ಗಳು ಯಾವುದು, ಕರ್ನಾಟಕದಲ್ಲಿ ಯಾವ ರೀತಿಯ ಬೆಳೆಗಳನ್ನ ಬೆಳೀತಾರೆ, ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಯಾವ ರೀತಿಯ ಮಣ್ಣನ್ನ ನಾವು ನೋಡ್ಬೋದು. ಸೊ ಇವೆಲ್ಲ ಹೆಚ್ಚಿನ ಫೋಕಸ್ ಅನ್ನ ನಾವು ಕರ್ನಾಟಕದ ಬಗ್ಗೆ ಮಾಡಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ರಿವರ್, ಫಾರ್ ಎಕ್ಸಾಂಪಲ್ ನಾನು ಕಾವೇರಿ ರಿವರ್ ಅಂತಾನೆ ತೆಗೆದುಕೊಂಡಾಗ ಅದು ಕರ್ನಾಟಕದಲ್ಲೂ ಹರಿಯುತ್ತೆ, ತಮಿಳುನಾಡಿನಲ್ಲೂ ಕೂಡ ಹರಿಯುತ್ತೆ. ಬಟ್ ಕರ್ನಾಟಕದಲ್ಲಿ ಕಾವೇರಿಗೆ ಸಂಬಂಧಪಟ್ಟಂತೆ ಯಾವ ಅಣೆಕಟ್ಟುಗಳನ್ನ ನಾವು ಕಟ್ಟಿದ್ದೇವೆ, ಸೊ ಅದರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ಬೋದಾಗಿರುತ್ತೆ. ಸೊ ಯಾವುದೇ ಭೌಗೋಳಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಅಧ್ಯಯನ ಮಾಡಿದಾಗ ಹೆಚ್ಚಿನ ಫೋಕಸ್ ಅನ್ನ ನಾವು ಕರ್ನಾಟಕದ ಮೇಲೆ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರಮುಖವಾಗಿರುತ್ತೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನೋ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತಾದ ವಿಷಯಗಳು ಅಂತ ಕೇಳ್ತಾನೆ. ಅಂದ್ರೆ ಪ್ರಾದೇಶಿಕ ಆಡಳಿತ ಅಂದ್ರೆ ರೀಜನಲ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸೊ ಈ ಒಂದು ಲೆವೆಲ್ ಅಲ್ಲಿ ಆಡಳಿತ ಹೇಗಿರುತ್ತೆ. ಯಾಕಂದ್ರೆ ನೀವು ವಿಲೇಜ್ ಅಕೌಂಟೆಂಟ್ ಆಗಿರುವ ಕಾರಣದಿಂದ ಸೊ ನಿಮ್ಮ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಬೇಸಿಕ್ ಮಾಹಿತಿ ನಮಗೆ ಗೊತ್ತೇ ಇರಬೇಕಾಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳು ಅಂತ ಕರಿತೇವೆ. ಅಂದ್ರೆ ರೂರಲ್ ಡೆವಲಪ್ಮೆಂಟ್ ಮತ್ತೆ ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೇವೆ. ಸೊ ಈ ಒಂದು ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸ್ ಮತ್ತೆ ರೂರಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಸೊ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಸಿಲೆಬಸ್ ಇದೆ, ಅದನ್ನು ಕೂಡ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗಿರುತ್ತೆ. ಸೊ ಅದರ ಜೊತೆಗೆ ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನ ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿ ಕುರಿತಿಯ ವಿಷಯಗಳು ಅಂತ ಹೇಳ್ತಾರೆ. ಅಂದ್ರೆ ಗ್ರಾಮೀಣ ಸಹಕಾರ ಸಂಸ್ಥೆಗಳು, ರೂರಲ್ ಕೋಆಪರೇಟಿವ್ ಇನ್ಸ್ಟಿಟ್ಯೂಟ್ಸ್ಗೆ ಸಂಬಂಧಪಟ್ಟಂತೆ ಅವರು ಏನೇನು ಇನಿಷಿಯೇಟಿವ್ಸ್ ಅಂದ್ರೆ ಉಪಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ, ಸೊ ಅದರಿಂದ ಕರ್ನಾಟಕದ ಆರ್ಥಿಕತೆಯ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರುತ್ತೆ, ಸೊ ಅದರ ಮೇಲೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಸರಳವಾಗಿ ಹೇಳೋದಾದ್ರೆ ನೀವು ಕರ್ನಾಟಕ ಬಜೆಟ್, ಈ ವರ್ಷದ ಬಜೆಟ್ ಅನ್ನ ಸಂಪೂರ್ಣವಾಗಿ ಓದ್ಕೊಳ್ಬೇಕಾಗಿರುತ್ತೆ. ಅದ್ರ ಜೊತೆಗೆ ಈ ವರ್ಷದ ಆರ್ಥಿಕ ಸಮೀಕ್ಷೆ, economic survey ಯನ್ನು ಓದ್ಕೊಂಡ್ರೆ ಸೊ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಅಧ್ಯಯನ ಆಗುತ್ತೆ. ಸೊ ಬಜೆಟ್ ಅನ್ನ ನಾವು ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ economic survey ಯನ್ನು ನಾವು ಕಂಪೇರ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಸರ್ಕಾರದ ಡಾಕ್ಯುಮೆಂಟ್ ತುಂಬಾ ಬಿಗ್ ಸೈಜ್ ಆಗಿರುತ್ತೆ, ಅಷ್ಟು ವಿಷಯಗಳನ್ನ ನೀವು ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟನ್ನ ನಾವು ಕಂಪೇರ್ ಮಾಡ್ತಾ ಇದ್ದೇವೆ. ಸೊ ಆ PDF ಮತ್ತೆ ಅದರ ಕ್ಲಾಸಸ್ ಅನ್ನು ಕೂಡ ನಾವು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೇವೆ. ಸೊ ಅಲ್ಲಿ ನೀವು ಅದರ ಉಪಯೋಗವನ್ನ ಪಡೆದುಕೊಳ್ಬೋದಾಗಿರುತ್ತೆ. ಅದು ಸೆಗ್ಮೆಂಟ್ ನಂಬರ್ 7 ಆಗಿರುತ್ತೆ. ಕೊನೆಯದಾಗಿ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಅಂತ ಹೇಳ್ತಾನೆ. ಅಂದ್ರೆ ಇದು ಎನ್ವೈರ್ನ್ಮೆಂಟ್ ಎಕಾಲಜಿಗೆ ಸಂಬಂಧಪಟ್ಟಂತೆ ಒಂದು ವಿಷಯವಾಗಿರುತ್ತೆ. ಬಟ್ ನೇರವಾಗಿ ಇವರು ಸಬ್ಜೆಕ್ಟ್ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ. ಸೊ ಇವ್ರೇನ್ ಮಾಡ್ತಾರೆ ಅಂದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೆಲವೊಂದು ಪರಿಸರದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಕೆಲವೊಂದು ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಇದರ ಅರ್ಥ ಏನು ಅಂದ್ರೆ ಇವಾಗ ಕರ್ನಾಟಕದಲ್ಲಿ KRS ಡ್ಯಾಮ್ಗೆ ಸಂಬಂಧಪಟ್ಟಂತೆ ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮೈನಿಂಗ್ ಆಕ್ಟಿವಿಟೀಸ್ ನಡೆಯುತ್ತೆ, ಅಂದ್ರೆ ಈ ಗಣಿಗಾರಿಕೆ ನಡೆಯುತ್ತೆ. ಸೊ ಗಣಿಗಾರಿಕೆಯನ್ನ ಇಮ್ಮಿಡಿಯೇಟ್ಲಿ ಸ್ಟಾಪ್ ಮಾಡಬೇಕಂತ ಕೋರ್ಟ್ ಇಂದ ಈಗ ಒಂದು ಸೂಚನೆಯನ್ನ ನೀಡಲಾಗಿರುತ್ತೆ. ಸೊ ಅದರ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಅಂದ್ರೆ ಸೊ ಯಾರಿಗೆ ಇದನ್ನ ಬ್ಯಾನ್ ಮಾಡಿದ್ದಾರೆ ಅಂದ್ರೆ ಆಲ್ರೆಡಿ ಲೈಸೆನ್ಸ್ ಇರೋರಿಗೆ ಬ್ಯಾನ್ ಮಾಡ್ತಾ ಇದ್ದಾರಾ ಅಥವಾ ಹೊಸ ಲೈಸೆನ್ಸ್ ಅನ್ನ ಕೊಡ್ತಕ್ಕಂಥದ್ದನ್ನ ರದ್ದು ಮಾಡ್ತಾರಾ? ಸೊ ಈ ರೀತಿಯ ಪ್ರಶ್ನೆಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಕರ್ನಾಟಕದಲ್ಲಿ ವೈಲ್ಡ್ ಲೈಫ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಹಾಕ್ ಅಂತಕ್ಕಂಥ ಒಂದು ಸಿಸ್ಟಮ್ ಅನ್ನ ನಾವು ಇಂಟ್ರಡ್ಯೂಸ್ ಮಾಡಿದ್ದೇವೆ. ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ನಾವು ಇಂಟ್ರಡ್ಯೂಸ್ ಮಾಡಿದ್ದೇವೆ. ಸೊ ಇವೆಲ್ಲ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಸೊ ಕರ್ನಾಟಕದಲ್ಲಿರ್ತಕ್ಕಂಥ ಹುಲಿ ಸಂರಕ್ಷಿತ ಪ್ರದೇಶಗಳ್ಯಾವುದು, ಆನೆ ಸಂರಕ್ಷಿತ ಪ್ರದೇಶಗಳ್ಯಾವುದು, ಸೊ ಅದಾದ್ಮೇಲೆ ಟರ್ಟಲ್ಗಳು, ಆಮೆಗಳು ಎಲ್ಲಿ ಕಂಡು ಬರುತ್ತೆ, ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಅವೆಲ್ಲವನ್ನ ನಾವು ಪ್ರಚಲಿತ ಘಟನೆಗಳಲ್ಲೇ ಕಂಪ್ಲೀಟ್ ಮಾಡ್ತೇವೆ. ಸೊ ಎನ್ವೈರ್ನ್ಮೆಂಟ್ ರಿಲೇಟೆಡ್ ಪ್ರಚಲಿತ ಘಟನೆಗಳನ್ನ ನೀವು ಓದ್ಕೊಳ್ಬೇಕಾಗಿರುತ್ತೆ. ಸೊ ಇಷ್ಟು ವಿಷಯಗಳನ್ನ ನಾವು ಜನರಲ್ ಸ್ಟಡೀಸ್ ಅಲ್ಲಿ ಓದ್ಬೇಕಾಗಿರುತ್ತೆ. As I told you before, 100 ಅಂಕಗಳಿಗೆ ನೀವು 8 ಸಬ್ಜೆಕ್ಟ್ಸ್ಗಳನ್ನು ಓದಬೇಕಾಗಿರುತ್ತೆ. ಬಟ್ ಇಲ್ಲಿ ಒಂದನ್ನು ನೆನ್ಪಿಟ್ಕೊಳ್ಬೇಕು, ಯಾವ ಸೆಕ್ಷನಿಂದ ಎಷ್ಟು ಪ್ರಶ್ನೆಗಳನ್ನು ಕೇಳ್ಬೋದು ಅಂತಕ್ಕಂಥದ್ದು KEA ನಿರ್ಧಾರವಾಗಿರುತ್ತೆ. ಅಂದರೆ ಇವಾಗ ನಾನು ಹಿಸ್ಟ್ರಿನ ಓದ್ಕೊಂಡಿರ್ತೀನಿ, ಹಿಸ್ಟ್ರಿ ಬಗ್ಗೆ ಅವರು ಒಂದೂ ಕ್ವೆಶನನ್ನು ಕೇಳದೇ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಅಥವಾ currentaffairs ಅಲ್ಲೇ 50 ಪ್ರಶ್ನೆಗಳನ್ನು ಕೊಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಯಾವುದೇ ಪರೀಕ್ಷೆಯಲ್ಲಿ ಈ ಒಂದು ಸೆಕ್ಷನ್ ಇಂದ ಇಷ್ಟೇ ಪ್ರಶ್ನೆಗಳನ್ನು ಕೊಡಬೇಕಂತ ಯಾವುದೇ ಫಾರ್ಮುಲಾ ಇರೋದಿಲ್ಲ. ಅದರ ಅರ್ಥ ಏನು ಅಂದರೆ, ನೀವು ಓದ್ತಕ್ಕಂಥ ಎಲ್ಲ ವಿಷಯಗಳನ್ನು ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಟು ಓದ್ತಕ್ಕಂಥದ್ದು ಪ್ರಮುಖವಾಗಿರುತ್ತೆ. ಸೊ ಆ ಒಂದು ಕಾನ್ಸೆಪ್ಟನ್ನು ನೀವು ಸರಿಯಾಗಿ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಎಕ್ಸಾಮ್ ದಿನ ನೀವೇನಾದರೂ ಒಂದು ಸಬ್ಜೆಕ್ಟನ್ನು ಇಗ್ನೋರ್ ಮಾಡಿ ಅದೇ ಸಬ್ಜೆಕ್ಟಿಂದ ಜಾಸ್ತಿ ಪ್ರಶ್ನೆಗಳು ಕೊಟ್ಟಾಗ ನೀವು ಒಂದು ಗೋಲ್ಡನ್ ಆಪರ್ಚುನಿಟಿನ ಕಳ್ಕೊಳ್ತೀರಾ. ಸೊ ಅದರಿಂದ ದಯವಿಟ್ಟು ಎಲ್ಲ ಸಬ್ಜೆಕ್ಟ್ಸ್ಗಳಿಗೂ ನೀವು ಸಮಾನವಾದ ಒಂದು ಆದ್ಯತೆಯನ್ನು ಕೊಡುವ ಮುಖಾಂತರ ಸೊ ನಿಮ್ಮ ಒಂದು ಅಧ್ಯಯನ ಮಾಡ್ತಕ್ಕಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬರೋಣ ಕಮ್ಯುನಿಕೇಷನ್ ಪೇಪರ್. ಇದರಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ನೀವು ವಿಲೇಜ್ ಅಕೌಂಟೆಂಟ್ ಆಗಿರೋದ್ರಿಂದ ಸೊ ಕೆಲವೊಂದು ಲೆಟರ್ಸ್ಗಳನ್ನು ಬರೀಬೇಕಾಗಿರುತ್ತೆ. ಸೊ ಗೌರ್ಮೆಂಟ್ ಜೊತೆ ನೀವು ಕಮ್ಯುನಿಕೇಷನ್ ಮಾಡಬೇಕಾಗಿರುತ್ತೆ. ಸೊ ಈ ಒಂದು ಕಮ್ಯುನಿಕೇಷನ್ ಲೆಟರ್ಸ್ ನಿಮ್ಗೆ ವಾಪಸ್ ಕೂಡ ಬರುತ್ತೆ. ಸೊ ಕೆಲವೊಮ್ಮೆ ಕನ್ನಡದಲ್ಲಿರುತ್ತೆ, ಕೆಲವೊಮ್ಮೆ ಇಂಗ್ಲೀಷ್ನಲ್ಲಿರುತ್ತೆ. ಸೊ ಆ ಒಂದು ಕಾರಣದಿಂದ ಕಡ್ಡಾಯವಾಗಿ ನಿಮಗೆ ಇಂಗ್ಲೀಷ್, ಬೇಸಿಕ್ ಇಂಗ್ಲೀಷ್ ಮತ್ತು ಬೇಸಿಕ್ ಕನ್ನಡ ಗೊತ್ತೇ ಇರಬೇಕಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಏನೋ ಕಡ್ಡಾಯ, I mean ಏನೋ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಸೊ ಸಾಮಾನ್ಯ ಏನೋ ಕಂಪ್ಯೂಟರ್ ಜ್ಞಾನ ಡೆಫಿನೆಟ್ಲಿ ಯಾವುದೇ ಒಂದು ಇಲಾಖೆಯಲ್ಲಿ ನಾವಿವಾಗ ಗಣಕಯಂತ್ರವನ್ನು ಉಪಯೋಗಿಸ್ಕೊಂಡೇ ಸಾಕಷ್ಟು ಕೆಲಸಗಳನ್ನು ಮಾಡ್ತೇವೆ. ಸೊ ಆ ಒಂದು ಕಾರಣದಿಂದ ಕಂಪ್ಯೂಟರ್ ಬಗ್ಗೆ ಕೆಲವೊಂದು ಬೇಸಿಕ್ ಇನ್ಫಾರ್ಮೇಷನ್ ನಿಮಗೆ ಗೊತ್ತೇ ಇರಬೇಕಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಈ ಒಂದು ಕಮ್ಯುನಿಕೇಷನ್ ಪೇಪರನ್ನು ಇಂಟ್ರಡ್ಯೂಸ್ ಮಾಡಿರ್ತಾರೆ. ಸೊ ಈ ಒಂದು ಕಮ್ಯುನಿಕೇಷನ್ ಪೇಪರ್ನಲ್ಲಿ ಕೇವಲ 3 ಸಬ್ಜೆಕ್ಟ್ಸ್ಗಳಿಂದ 100 ಅಂಕಗಳನ್ನು ಕೊಡ್ತಾರೆ. ಬಟ್ ಇಲ್ಲಿ ಯಾವ ಸೆಕ್ಷನ್ ಇಂದ ಎಷ್ಟು ಪ್ರಶ್ನೆಗಳನ್ನು ಕೊಡ್ತಾರೆ ಅಂತ ಮೆನ್ಷನ್ ಮಾಡಿಲ್ಲ. ಬಟ್ KPSC group C ಅಲ್ಲಿ 35 ಪ್ರಶ್ನೆಗಳು ಕನ್ನಡದಿಂದ, 35 ಪ್ರಶ್ನೆಗಳು ಇಂಗ್ಲೀಷ್ನಿಂದ ಮತ್ತು 30 ಪ್ರಶ್ನೆಗಳು ಕಂಪ್ಯೂಟರ್ ನಾಲೆಜ್ ಇಂದ ಬರುತ್ತೆ. ಪ್ರಾಬಬಲಿ ಇಲ್ಲೂ ಕೂಡ ಸೇಮ್ ಫಾರ್ಮುಲಾನ ಅವರು ಯೂಸ್ ಮಾಡ್ಬೋದಾಗಿರುತ್ತೆ. ಸೊ ಈ 3 ಸಬ್ಜೆಕ್ಟ್ಸ್ಗಳಲ್ಲಿ ನನ್ನ ಸಬ್ಜೆಕ್ಟ್ ಯಾವುದು ಅಂದ್ರೆ ಸಾಮಾನ್ಯ ಇಂಗ್ಲೀಷ್. ಸೊ ನೀವು ಜ್ಞಾನಗಂಗೋತ್ರಿ ಸಂಸ್ಥೆ ಇವತ್ತಿನಿಂದ ತರಬೇತಿಯನ್ನು ತೆಗೆದುಕೊಂಡಾಗ ಸಾಮಾನ್ಯ ಇಂಗ್ಲೀಷ್ನಲ್ಲಿ 35 ಅಂಕಗಳಿಗೆ 30+ ಅಂಕಗಳನ್ನು ಸ್ಕೋರ್ ಮಾಡಿಷ್ಟು ನಿಮ್ಮನ್ನ ಎನೇಬಲ್ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ನನ್ನದಾಗಿರುತ್ತೆ. ಸೊ ನೀವು ಪ್ರೀವಿಯಸ್ಲಿ ಯಾರಾದರೂ ನನ್ನ ಇಂಗ್ಲೀಷ್ ಕ್ಲಾಸನ್ನು ಅಟೆಂಡ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ವಾಚ್ ಮಾಡ್ತಾ ಇದ್ರೆ, ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಥವಾ ಪ್ರೀವಿಯಸ್ ಎಕ್ಸಾಮ್ಸಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನ ನೀವು ಕಮೆಂಟ್ಸಲ್ಲಿ ನಮಗೆ ತಿಳಿಸ್ಬೋದಾಗಿರುತ್ತೆ. ಸೊ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ನಾನು ಯೂಟ್ಯೂಬಲ್ಲೂ ಕೂಡ ಪ್ರೀವಿಯಸ್ ಕ್ವೆಶನ್ಸನ್ನು ಸಾಲ್ವ್ ಮಾಡಿದ್ದೇನೆ. ಅವೆಲ್ಲ ವಿಡಿಯೋಸ್ಗಳನ್ನು ನೀವು ನೋಡ್ಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಅಥವಾ ಎಂಟೈರ್ ಸಿಲೆಬಸ್ ಏನಿದೆ, ಸೊ ಇದನ್ನು ಆನ್ಲೈನ್ ಅಥವಾ ಆಫ್ಲೈನಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ನೀವು GSಗೆ ಸಂಬಂಧಪಟ್ಟಂತೆ ಆಲ್ರೆಡಿ ತಯಾರಿಯನ್ನು ಕಂಪ್ಲೀಟ್ ಮಾಡಿದ್ರೆ, ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಕಸ್ಟಮೈಸ್ ಮಾಡಿ. ಫಾರ್ ಎಕ್ಸಾಂಪಲ್, ನನಗೆ ಜನರಲ್ ಇಂಗ್ಲೀಷ್ ಮಾತ್ರ ಬೇಕು ಅಂದರೆ, so you can only subscribe for general English. General Kannada ಬೇಕಂದ್ರೆ ಜನರಲ್ ಕನ್ನಡ ಅಥವಾ ಕಂಪ್ಯೂಟರ್ ಬೇಕಂದ್ರೆ ಕಂಪ್ಯೂಟರ್ ಜ್ಞಾನ. ಸೊ ಇಷ್ಟನ್ನು ನೀವು ಕಸ್ಟಮೈಸ್ ಮಾಡಿ ನೀವು ನಮ್ಮಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದಾಗಿರುತ್ತೆ.
ಸಂಪೂರ್ಣವಾಗಿರ್ತಕ್ಕಂಥ ತರಬೇತಿಯನ್ನ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಸೊ ಅದ್ರ ಜೊತೆಗೆ ಅಣುಕು ಪರೀಕ್ಷೆಗಳನ್ನ ಅಂದ್ರೆ ಮಾಡೆಲ್ ಎಕ್ಸಾಮ್ಸ್ ಅನ್ನ ಕೂಡ ಕಂಡಕ್ಟ್ ಮಾಡ್ತೇವೆ. ಸೊ ಮಾಡೆಲ್ ಎಕ್ಸಾಮ್ಸ್ ಇಂದ ಸೊ ನಿಮ್ಗೊಂದು ಸೈಕಾಲಜಿಕಲ್ ಅಡಾಪ್ಷನ್ ಬರುತ್ತೆ, ಅಂದ್ರೆ ಪರೀಕ್ಷೆಯ ವಾತಾವರಣಕ್ಕೆ ನೀವು ಅಡಾಪ್ಟ್ ಆಗ್ತಾ ಬರ್ತೀರಾ. ಸೊ ಅವಾಗ ನಿಮ್ಮ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ವೃದ್ಧಿ ಆಗೋದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಅದ್ರ ಜೊತೆಗೆ ನಿಮ್ಮ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು ಅನ್ನೋದನ್ನ ನೀವು ಅನಲೈಸ್ ಮಾಡ್ಕೊಳ್ಬೋದು. ಸೊ ಎಲ್ಲಿ ವೀಕ್ನೆಸ್ ಇರುತ್ತೆ ಅಲ್ಲಿ ಹೆಚ್ಚಿನ ಕೆಲಸ ಮಾಡಿದಾಗ ಖಂಡಿತವಾಗಿ ನೀವು ಪರೀಕ್ಷೆಯಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಯಾವುದೇ ಅನುಮಾನಗಳು ಇರೋದಿಲ್ಲ. ಸೊ ಇಷ್ಟು ಮಾಹಿತಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ, ಸಿಲೆಬಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಕಡ್ಡಾಯವಾಗಿ ಗೊತ್ತೇ ಇರಬೇಕಾಗಿರುತ್ತೆ. So as I told you before, once again I am repeating, ಹೆಚ್ಚಿನ ಆದ್ಯತೆಯನ್ನ ನೀವು ಕಮ್ಯುನಿಕೇಷನ್ ಪೇಪರ್ಗೆ ಕೊಡಬೇಕು. ಯಾಕಂದ್ರೆ ಸೊ ಇಲ್ಲಿ ಒಂದು ಕ್ವೆಶನ್ಗೆ ಆನ್ಸರ್ ಮಾಡಿದ್ರು ನಿಮ್ಗೆ ಒಂದೇ ಅಂಕ ಬರುತ್ತೆ. ಸೊ ಇಲ್ಲಿ ಒಂದು ಕ್ವೆಶನ್ಗೆ ಆನ್ಸರ್ ಮಾಡಿದ್ರು ನಿಮ್ಗೆ ಒಂದೇ ಅಂಕ ಬರುತ್ತೆ. ಬಟ್ ಇಲ್ಲಿ 8 ಸಬ್ಜೆಕ್ಟ್ಸ್ ಅನ್ನ ನೀವು ಓದಬೇಕಾಗಿರುತ್ತೆ. ಬಟ್ 8ರಲ್ಲಿ ಯಾವ ಸಬ್ಜೆಕ್ಟ್ ಇಂದ ಎಷ್ಟು ಪ್ರಶ್ನೆ ಕೊಡ್ತಾನೆ ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಇಲ್ಲಿ ಕಡ್ಡಾಯವಾಗಿ ನನಗೆ ಗೊತ್ತಿರುತ್ತೆ. ಸೊ ನೀವು ಇಲ್ಲೇ ಡಿಸೈಡ್ ಮಾಡ್ಕೊಂಡು ಹೋಗ್ಬೋದು, ಅಂದ್ರೆ ನನ್ನ ಕೆಪಾಸಿಟಿ ಇಷ್ಟಿದೆ, ಕಮ್ಯುನಿಕೇಷನ್ ಪೇಪರಲ್ಲಿ ನಾನು ಕಂಪಲ್ಸರಿ ಇಷ್ಟನ್ನ ಸ್ಕೋರ್ ಮಾಡಲೇಬಹುದು ಅನ್ನೋದನ್ನ ನಿರ್ಧಾರ ಮಾಡ್ಬೋದಾಗಿರುತ್ತೆ. ಸೊ ಇದು ನಿಮ್ಮ ರಿಸಲ್ಟ್ ಅನ್ನ ನಿರ್ಧಾರ ಮಾಡ್ತಕ್ಕಂಥ ಒಂದು ಪೇಪರ್ ಆಗಿರುತ್ತೆ. ಸೊ ಅದರಿಂದ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕಾಗಿರುತ್ತೆ. ಇದನ್ನ ಈ ಪರೀಕ್ಷೆಯ ಟ್ರಂಪ್ ಕಾರ್ಡ್ ಅಂತ ನಾನು ಡಿಸೈಡ್ ಮಾಡ್ಬೋದಾಗಿರುತ್ತೆ. ಹಂಗನ್ಬಿಟ್ಟು ಇದನ್ನ ಇಗ್ನೋರ್ ಮಾಡೋ ಹಾಗಿಲ್ಲ. ಸೊ ಇದನ್ನು ಕೂಡ ನೀವು ಓದಬೇಕಾಗಿರುತ್ತೆ. ಬಟ್ ಕಮ್ಯುನಿಕೇಷನ್ ಪೇಪರ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರಿಂದ ಸೊ ಪಾಸ್ ಆಗ್ತಕ್ಕಂಥ ಚಾನ್ಸಸ್ ಅನ್ನ ನೀವು ಹೆಚ್ಚಿಗೆ ನೋಡ್ಕೊಳ್ಬೋದಾಗಿರುತ್ತೆ. ಸೊ ಇಷ್ಟು ಮಾಹಿತಿ ಸಿಲೆಬಸ್ಗೆ ಸಂಬಂಧಪಟ್ಟಂತೆ. So as I told you before, JNANA GANGOTHRI YouTube ಚಾನಲಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಸೊ ನನ್ನ ಪರಿಚಯ ಯಾರಿಗಾದ್ರೂ ಇಲ್ಲದೇ ಇದ್ದಲ್ಲಿ ಸೊ ಈ ಒಂದು ವಿಡಿಯೋಸ್ಗಳನ್ನು ನೀವು ನೋಡುವುದರ ಮುಖಾಂತರ ಸೊ ನನ್ನ ಕ್ಲಾಸ್ ಹೇಗಿರುತ್ತೆ ಅನ್ನೋದನ್ನ ನೀವು ಅನಲೈಸ್ ಮಾಡ್ಬೋದಾಗಿರುತ್ತೆ. ಸೊ ಇನ್ಕ್ಲೂಡಿಂಗ್ this, ನಾನು ಸಾಧನಾ ಅಕಾಡೆಮಿಯಲ್ಲೂ ಕೂಡ ಕಳೆದ ಬಾರಿ KEA exam CTI ಏನು ಎಕ್ಸಾಮ್ ಮಾಡಿರ್ತಾರೆ, ಸೊ ಅದರ ಸಂಪೂರ್ಣವಾದ ಅನಾಲಿಸಿಸ್ ಅನ್ನ ಮಾಡಿರ್ತಾನೆ. ಸೊ ಸಾಧನಾ ಅಕಾಡೆಮಿಯಲ್ಲಿಯೂ ಕೂಡ ಆ ಒಂದು ವಿಡಿಯೋವನ್ನು ನೀವು ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ಮಾಹಿತಿ ಈ ಒಂದು ಕೋರ್ಸ್ಗೆ ಸಂಬಂಧಪಟ್ಟಂತೆ ನಾನು ಕೊಟ್ಟಿರ್ತೇನೆ. ಸೊ ಇದ್ರ ಜೊತೆಗೆ ಈ ಪರೀಕ್ಷೆಯನ್ನ ಬರೆಯೋದಕ್ಕಿಂತ ಮುಂಚೆ ಒಂದು ಕಂಪಲ್ಸರಿ ಕನ್ನಡ ಅಂತ ಪರೀಕ್ಷೆಯನ್ನ ಮಾಡ್ತಾರೆ. ಸೊ ಈ ಒಂದು ಕಡ್ಡಾಯ ಕನ್ನಡವನ್ನ 150 ಗರಿಷ್ಠ ಅಂಕಗಳಿಗೆ ಮಾಡ್ತಾರೆ. ಸೊ ಇದರಲ್ಲಿ ಮಿನಿಮಮ್ ನೀವು 50 ಅಂಕಗಳನ್ನ ಗಳಿಸಲೇಬೇಕಾಗಿರುತ್ತೆ. ಇದು ಕ್ವಾಲಿಫೈಯಿಂಗ್ ಪೇಪರ್ ಆಗಿರುತ್ತೆ. ಸೊ 50 ಅಂಕಗಳಿಗಿಂತ ಕಡಿಮೆ ಗಳಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಅವರ ಆಯ್ಕೆಯನ್ನ ಪರಿಗಣಿಸಲಾಗುವುದಿಲ್ಲ. ಸೊ ಕಂಪಲ್ಸರಿ ಕನ್ನಡವನ್ನ ಸೊ ಕಡ್ಡಾಯವಾಗಿ ಬರೀತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ಮಾಹಿತಿ ಪರೀಕ್ಷಾ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿರಬೇಕಾಗಿರುತ್ತೆ. ಹಾಗಿದ್ರೆ ಶೈಕ್ಷಣಿಕ ವಿದ್ಯಾರ್ಹತೆ ಅಂದ್ರೆ ಈ ಒಂದು ಹುದ್ದೆಗೆ ನಾನು ಅಪ್ಲೈ ಮಾಡಬೇಕಾಗಿದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರ್ಬೇಕಂದ್ರೆ ದ್ವಿತೀಯ PUC complete ಆಗಿರ್ಬೇಕು ಅಥವಾ ಈಕ್ವಲೆಂಟ್ ಅಥವಾ ತತ್ಸಮಾನ ಕಂಪ್ಲೀಟ್ ಆಗಿರ್ಬೇಕಾಗಿರುತ್ತೆ. ಸೊ ತತ್ಸಮಾನ ಅಂದ್ರೆ ಅಥವಾ PUC ಅಂದ್ರೆ CBSE ಆಗಿರ್ಬೋದು, ICSE ಆಗಿರ್ಬೋದು, ಅಥವಾ ICSE ವತಿಯಿಂದ ನಡೆಸ್ತಕ್ಕಂಥ 12th class ಪರೀಕ್ಷೆ ಅಥವಾ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿ ಸ್ಟೇಟ್ ಬೋರ್ಡ್ ಅಂತ ನಾವೇನು ಹೇಳ್ತೇವೆ, ಸೊ ಅದರ ವತಿಯಿಂದ ನಡೆಸಿರ್ತಕ್ಕಂಥ 12th ಪರೀಕ್ಷೆಯನ್ನ ನೀವು ಉತ್ತೀರ್ಣರಾಗಿರಲೇಬೇಕಾಗಿರುತ್ತೆ. ಸೊ ಯಾವುದೇ ಪರ್ಸೆಂಟೇಜ್ ಅನ್ನ ಅವ್ರು ಮೆನ್ಷನ್ ಮಾಡಿಲ್ಲ, ಜಸ್ಟ್ ಪಾಸ್ ಇಂದ ಡಿಸ್ಟಿಂಕ್ಷನ್ ವರೆಗೂ ಯಾವ ಮಾರ್ಕ್ಸ್ ಇದ್ರೂ ಕೂಡ ನೀವು ಅಪ್ಲೈ ಮಾಡಲಿಕ್ಕೆ ಅರ್ಹರಾಗಿರ್ತೀರ. ಸೊ ಅದಾದ್ಮೇಲೆ National Institute of Open Schooling ವತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಅಥವಾ HSC complete ಆಗಿರೋರು ಕೂಡ ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. 3 ವರ್ಷಗಳ ಡಿಪ್ಲೊಮೊ ಅಥವಾ 2 ವರ್ಷಗಳ ITI course ಅಥವಾ 2 ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊ ಮಾಡಿರೋರು ಕೂಡ ಸೊ ಈ ಒಂದು ಪರೀಕ್ಷೆಗೆ ಅಪ್ಲೈ ಮಾಡ್ತಕ್ಕಂಥ ಎಲಿಜಿಬಿಲಿಟಿಯನ್ನು ಹೊಂದಿರ್ತಾರೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಹುದ್ದೆಗೆ ಅಪ್ಲೈ ಮಾಡಿರುವ ಕಾರಣದಿಂದ ಸರಿಯಾದ ಮಾರ್ಗದರ್ಶನವನ್ನ ಪಡೆದುಕೊಳ್ಳಿ. ಯಾಕಂದ್ರೆ ಸೊ ಸರ್ಕಾರಿ ಹುದ್ದೆಗಳು ಒಂದು ಗೋಲ್ಡನ್ ಆಪರ್ಚುನಿಟಿ ಆಗಿರುತ್ತೆ. ಯಾಕಂದ್ರೆ ಸೊ ಇಲ್ಲಿ ಈ ಒಂದು ಇಂಡಸ್ಟ್ರಿಯಲ್ಲಿ ಇರೋರಿಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಎಷ್ಟು ವರ್ಷಗಳವರೆಗೆ ಒಂದೊಂದು ನೋಟಿಫಿಕೇಶನ್ಗೆ ವೇಟ್ ಮಾಡ್ತಾರೆ, ಸೊ ಒಂದು ಎಕ್ಸಾಮಿನೇಷನ್ ಮಾಡಲಿಕ್ಕೆ ಎಷ್ಟು ಫೈಟ್ ಮಾಡಬೇಕು, ಅದ್ರ ರಿಸಲ್ಟ್ ಬರಲಿಕ್ಕೆ ಎಷ್ಟು ಫೈಟ್ ಮಾಡಬೇಕು. ಸೊ ಅದು ಈ ಒಂದು ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ಇರೋರಿಗೆ ಗೊತ್ತಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಈ ಒಂದು ಆಪರ್ಚುನಿಟಿ ಏನು ಬಂದಿರುತ್ತೆ ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕಾಗಿರುತ್ತೆ. ಬಟ್ ಯಾರು ಡಿಸರ್ವಿಂಗ್ ಇರ್ತಾರೆ, ಅಂದ್ರೆ ಯಾರು ಶ್ರದ್ಧೆಯಿಂದ ಇದ್ರ ಮೇಲೆ ಕೆಲಸ ಮಾಡ್ತಾರೆ, ಸೊ ಅಲ್ಟಿಮೇಟ್ಲಿ ಅವರು ವಿನ್ನರ್ ಆಗೋದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಕೆಲವೊಂದು ಡೇಟ್ಸ್, I mean ವಯೋಮಿತಿಯನ್ನ ನಾವು ನೋಡಿದಾಗ, ಸೊ ಮಿನಿಮಮ್ ವಯೋಮಿತಿ ಕನಿಷ್ಠ ವರ್ಷಗಳು ನಿಮಗೆ 18 ವರ್ಷಗಳು ತುಂಬಿರಲೇಬೇಕು. ಕಡ್ಡಾಯವಾಗಿ 18 ವರ್ಷ ಎಲ್ಲರಿಗೂ ಹಾಗೆ ಹೋಗಿರುತ್ತೆ. ಸೊ ಯಾರಿಗೂ ಕೂಡ ಮಿನಿಮಮ್ ಏಜ್ದು ಯಾರಿಗೂ ಏನೋ nobody has concern about the minimum age. So maximum age ಯಾವಾಗಲೂ ಕನ್ಸರ್ನ್ ಆಗಿರುತ್ತೆ. ಯಾಕಂದ್ರೆ ನೋಟಿಫಿಕೇಶನ್ಸ್ ಬಹಳ ಏನೋ ಸ್ಕ್ಯಾಂಟಿ ಆಗಿರೋದ್ರಿಂದ maximum limit is always important. So general category ಇದ್ದಾಗ ಸಾಮಾನ್ಯ ಅರ್ಹತೆಯವರಿಗೆ 35 ವರ್ಷಗಳು ಗರಿಷ್ಠ ವಯೋಮಿತಿ ಆಗಿರುತ್ತೆ. ಸೊ ವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷಗಳವರೆಗೆ ಈ ಒಂದು ಪರೀಕ್ಷೆಯನ್ನು ಬರೀಬಹುದಾಗಿರುತ್ತೆ. ಸೊ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಂದ್ರೆ SC ಮತ್ತು STಗಳು ಅವರು ಏನೋ 40 ವರ್ಷಗಳವರೆಗೆ ಈ ಒಂದು ಪರೀಕ್ಷೆಯನ್ನು ಬರೀತಕ್ಕಂದ್ರೆ 40 ವರ್ಷ ಸೊ ಅವರು ಗರಿಷ್ಠ ವಯೋಮಿತಿ ಆಗಿರುತ್ತೆ. ಸೊ ಈ ಒಂದು ವಯೋಮಿತಿಯ ಒಳಗಡೆ ಇದ್ರೆ ನೀವು ಕಡ್ಡಾಯವಾಗಿ ಈ ಒಂದು ಪರೀಕ್ಷೆಯನ್ನ ಬರೀತಕ್ಕಂಥ ಒಂದು ಅರ್ಹತೆಯನ್ನ ಹೊಂದಿರ್ತಾರೆ. ಸೊ ಕೆಲವೊಂದು ಡೇಟ್ಸ್ಗಳನ್ನ ನಾವು ನೋಡೋದಾದ್ರೆ, ಸೊ ಆನ್ಲೈನ್ ಮುಖಾಂತರ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿರುತ್ತೆ. ಸೊ ಆನ್ಲೈನ್ ಯಾವಾಗ ಓಪನ್ ಆಗುತ್ತೆ ಅಂದ್ರೆ 4/3/2024 ಬೆಳಗ್ಗೆ 11 ಗಂಟೆಯಿಂದ ಓಪನ್ ಆಗುತ್ತೆ. ಸೊ ಕೊನೆಯ ದಿನಾಂಕ ಯಾವುದು ಆಗಿರುತ್ತೆ ಅಂದ್ರೆ ಸೊ 3/4/2024, ಅಂದ್ರೆ ಸರಿ ಸುಮಾರು ಒಂದು ತಿಂಗಳುಗಳ ಕಾಲ ನಿಮಗೆ ಅಪ್ಲೈ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಾರೆ. ಸೊ ಫೀಸ್ ಅನ್ನ ಪೇ ಮಾಡಲಿಕ್ಕೆ ಅಂದ್ರೆ ಅಪ್ಲಿಕೇಶನ್ ಫೀಸ್ ಏನಿರುತ್ತೆ ಸೊ ಅದನ್ನ ಪೇ ಮಾಡಲಿಕ್ಕೆ 6/4/2024 ಡೆಡ್ಲೈನ್ ಆಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಡೆಡ್ಲೈನ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಒಂದ್ಸತಿ ಮಿಸ್ ಮಾಡಿದ್ರೆ ಸೊ ಆಪರ್ಚುನಿಟಿ ಮಿಸ್ ಆದಾಗೆ. So be careful about it. So ಅದಾದ್ಮೇಲೆ ಅಪ್ಲಿಕೇಶನ್ ಶುಲ್ಕ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳಿಗೆ 750 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ಪರಿಶಿಷ್ಟ ಜಾತಿ, ಪಂಗಡ ಮತ್ತೆ ಸೈನಿಕ ಮತ್ತು ಸ್ಪೆಷಲಿ ಏಬಲ್ಡ್ ಅವರಿಗೆ, ಅಂದ್ರೆ ವಿಶೇಷ ಚೇತನರಿಗೆ ಸೊ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಇದು ನಾನ್ ರೀಫಂಡಬಲ್ ಇರುತ್ತೆ. ಸೊ ಇದನ್ನ ಮರುಪಾವತಿ ಮಾಡಲಾಗದ ಒಂದು ಪಾವತಿ ಆಗಿರುತ್ತೆ. ಹಾಗಿದ್ರೆ ಪರೀಕ್ಷಾ ವಿಧಾನ ಬಂದು OMR ಶೀಟ್ನಲ್ಲಿ, ಅಂದ್ರೆ ಒಂದು ಪ್ರಶ್ನೆಗೆ 4 ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ನೀವು ಒಂದನ್ನ ಆಯ್ಕೆ ಮಾಡಬೇಕಾಗಿರುತ್ತೆ. This is not online exam, ಇದು ಆಫ್ಲೈನ್ ಎಕ್ಸಾಮ್ ಆಗಿರುತ್ತೆ. ಸೊ ಪರೀಕ್ಷೆಗೆ ಅಥವಾ ಅರ್ಜಿ ಹಾಕ್ಲಿಕ್ಕೆ ಬೇಕಾಗಿರ್ತಕ್ಕಂಥ ವೆಬ್ಸೈಟ್ ಅನ್ನ ನಾನು ಇಲ್ಲಿ ಕೊಟ್ಟಿರ್ತೇನೆ. ಸೊ ಈ ಒಂದು ವೆಬ್ಸೈಟ್ ಅನ್ನ ವಿಸಿಟ್ ಮಾಡುವುದರ ಮುಖಾಂತರ ಸೊ ನಿಮ್ಮ ಅರ್ಜಿಗಳನ್ನ ನೀವು ಸಲ್ಲಿಸಬಹುದಾಗಿರುತ್ತೆ. ಸೊ ಅರ್ಜಿ ಸಲ್ಲಿಸಲಿಕ್ಕೆ ಮುಂಚೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದನ್ನ ಸಂಪೂರ್ಣವಾಗಿ ನೋಟಿಫಿಕೇಶನ್ ಅಲ್ಲ ನೀವು ನೋಡ್ಕೊಳ್ಳಿ. ಸೊ ಇದನ್ನ ವೆಬ್ಸೈಟ್ ಅಲ್ಲೂ ಕೂಡ ನೀವು ಪಡಿಬೋದಾಗಿರುತ್ತೆ, ಅಥವಾ ಜ್ಞಾನಗಂಗೋತ್ರಿ Telegram ಚಾನಲ್ ಅಲ್ಲೂ ಕೂಡ ನಾವು ಅಪ್ಲೋಡ್ ಮಾಡಿರ್ತೇವೆ. ಸೊ ಅಲ್ಲಾದ್ರೂ ನೀವು ರೆಫರ್ ಮಾಡ್ಬೋದಾಗಿರುತ್ತೆ. ಸೊ ಇಷ್ಟು ಮಾಹಿತಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಗೊತ್ತಿರಬೇಕಾಗಿರುತ್ತೆ. ಸೊ ಮತ್ತೊಮ್ಮೆ ಜ್ಞಾನಗಂಗೋತ್ರಿ ಸಂಸ್ಥೆ ವತಿಯಿಂದ ಮಾರ್ಚ್ ಮೊದಲನೇ ವಾರದಿಂದ ಕಮ್ಯುನಿಕೇಶನ್ ಪೇಪರ್ ಮತ್ತೆ ಜನರಲ್ ಸ್ಟಡೀಸ್ ಎರಡಕ್ಕೂ ಸಂಬಂಧಪಟ್ಟಂತೆ ಸಂಪೂರ್ಣವಾದ ತರಗತಿಗಳನ್ನು ನಾವು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ತರಗತಿಗಳ ಕುರಿತಂತೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಸೊ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಂಖ್ಯೆಗಳಿಗೆ ನೀವು ಕರೆ ಮಾಡ್ಬೋದಾಗಿರುತ್ತೆ. Thank you very much for watching.